ನೋಡಮ್ಮ, ಗೌರ್ಮೆಂಟ್ ಕೋಟ ಏನೋ ಮುಗ್ದೋಗಿದೆ, ಇನ್ನು ಉಳಿದಿರೋದು ನನ್ನ ಕೋಟ ಮಾತ್ರ, ಅಂದ್ರೆ ಕಾಲೇಜ್ ಕೋಟ. ಸೀಟ್ಗೆ 7ರಿಂದ 10 ಲಕ್ಷ ರೂಪಾಯಿ ಆಗುತ್ತೆ.
10 ಲಕ್ಷನಾ?
ನಿನಗೆ ಕೊಡಕ್ಕಾಗಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಒಳ್ಳೆ ಪರ್ಸೆಂಟೇಜ್ ತಗೊಂಡು ನಿನ್ನಂಥವ್ರನ್ನ ಹಾಗೆ ಕಳ್ಸೋದಿಕ್ಕೆ ಹಾಳಾದ ನನ್ನ ಮನಸ್ಸೇ ಒಪ್ತಾ ಇಲ್ಲ.
ಸರ್ ಪ್ಲೀಸ್ ಸರ್, ಹೇಗಾದ್ರೂ ಮಾಡಿ ಸೀಟ್ ಕೊಡಿ. ಎಲ್ಲ ನಿಮ್ಮ ಕೈಯಲ್ಲಿ ತಾನೇ ಇದೆ.
<laughs> ಸಖತ್ ಕಿಲಾಡಿ ನೀನು, ಬಹಳ ಬೇಗ ಅರ್ಥ ಮಾಡ್ಕೊಂಡ್ಬಿಟ್ಟೆ. ನೋಡಮ್ಮ, ನೀನ್ ಡೊನೇಷನ್ ಕೊಡೋದು ಬೇಡ, ಫೀಸ್ ಕೊಡೋದು ಬೇಡ.
ಮತ್ತೆ
ನಂದೊಂದು ಗೆಸ್ಟ್ ಹೌಸ್ ಇದೆ, ನಾನು ಕರೆದಾಗ್ಲಲ್ಲ ನೀನಲ್ಲಿ ಬಂದ್ರೆ ಸಾಕು, ನಿನಗೆ ಮೆಡಿಕಲ್ ಸೀಟು, ಮೆರಿಟ್ ಸರ್ಟಿಫಿಕೇಟು ಎಲ್ಲ ಸಿಗುತ್ತೆ. ನನಗೆ ಟೆನ್ಷನ್ ಆದಾಗ ನಿನ್ನ ಹತ್ರ ಬಂದ್ರೆ ನನಗೆ ರಿಲ್ಯಾಕ್ಸೇಷನ್ ಸಿಕ್ದಾಗೂ ಆಗುತ್ತೆ. ಏನು ಹೇಳ್ತೀಯಮ್ಮ, ಎಲ್ಲ ನಿನ್ಕೊಂಡಿದೆ.
ಹೌದು ಸರ್, ಎಲ್ಲ ನನ್ನ ಕೈನಲ್ಲೇ ಇದೆ.
ವಾಣಿ, ಇಂಟರ್ವ್ಯೂಗೆ ಹೋದವಳು ಮನೆಗೆ ಬಂದಿಲ್ಲ ಅಂತ ಅಲ್ಲಿ ಎಲ್ಲರೂ ಕಾಯ್ತಾ ಕೂತಿದ್ದಾರೆ. ನೀನು ನೋಡಿದ್ರೆ ಇಲ್ಲಿ ಕ್ಯಾಂಟೀನ್ ಬಂದು ಕೂತಿದೆಯಲ್ಲ, ಏನಾಯ್ತಮ್ಮ? ಸೀಟ್ ಸಿಗ್ಲಿಲ್ವಾ?
ಅಣ್ಣ, ನಾನು ಮೆಡಿಕಲ್ ಓದಲ್ಲಣ್ಣ, ತುಂಬಾ ಕಷ್ಟ ಆಗುತ್ತೆ. ನಾನು BScನೇ ಓದ್ತೀನಿ.
ಸೀಟ್ ಸಿಗ್ತಾ ಇಲ್ವಾ?
ಮೆಡಿಕಲ್ ಓದಬೇಕು ಅಂದ್ರೆ ಅದಕ್ಕೆಲ್ಲ ತ್ಯಾಗ ಮಾಡಬೇಕು.
ತ್ಯಾಗನ? ಏನದು?
ಅಣ್ಣ, ಒಂದು ಹೆಣ್ಣಾಗಿ ಮನೇಲಿ ಕೂತ್ಕೊಂಡು ಓದ್ಬೋದು, ಹಾಸ್ಟೆಲಲ್ಲಿದ್ದು ಓದ್ಬೋದು, ಕಾಲೇಜ್ನಲ್ಲಿ ಓದ್ಬೋದು. ಆದ್ರೆ ಒಬ್ರು ಗೆಸ್ಟ್ ಹೌಸ್ನಲ್ಲಿ ಓದೋದು ಅಂದ್ರೆ.
ಬಾ ನನ್ನ ಜೊತೆ.
<laughs> ಗೊತ್ತು, ನನಗೆ ಚೆನ್ನಾಗಿ ಗೊತ್ತು ನೀನು ವಾಪಸ್ ಬಂದೇ ಬರ್ತೀಯಾ ಅಂತ. ನಿನ್ನಂಥವ್ರನ್ನ ಎಷ್ಟು ಜನರು ನೋಡಿಲ್ಲ. ಹ್ಮ್ ಹ್ಮ್ ಏಯ್, ಒಂದು ಹುಡುಗಿನ ಕಳಿಸ್ತೀನಿ, ಅವಳಿಗೊಂದು ಸೀಟ್ ಕೊಡು.
Yes sir. ಹಾಂ,
ಹಾಗೆ ನಮ್ಗೆ ಎಷ್ಟು ಅಡ್ರೆಸ್ ಕೊಟ್ಬಿಡು.
Okay sir.
<laughs> ಏಯ್, ಓ ಆಟೋಲ್ಲಿ ಬಂದ್ಯಾ? ಕಾಸು ಕೊಟ್ಟಿಲ್ವಾ? ಎಷ್ಟಪ್ಪ?
ಇವರು ನಮ್ಮಣ್ಣ.
ಓ, ಹೆದರ್ಸೋ ಕರ್ಕೊಂಡು ಬಂದಿದ್ಯಾ?
ಅಯ್ಯಯ್ಯೋ, ಅದೆಲ್ಲ ನಮಗೆ ಗೊತ್ತಿಲ್ಲ ಸರ್. ಸರ್, ನೀವು ಮಾಡಿದ ತಪ್ಪು ಸರ್.
ಆ
ಸೀಟ್ ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ಬೋದಾಗಿತ್ತು. ಅದು ಬಿಟ್ಟು ನೀವು ಈ ಸೀಟಲ್ಲಿ ಕೂತ್ಕೊಂಡು ಹಾಗೆಲ್ಲ ಮಾತಾಡಬಾರ್ದಾಗಿತ್ತು. ನನ್ನ ತಂಗಿಗೆ ಮರ್ಯಾದೆಯಾಗಿ ಒಂದು ಸೀಟು.
ಏನು ಮರ್ಯಾದೆ ಗಿರ್ಯಾದೆ ಅಂತ ಇದೆಯಾ? ಆ ಯಾರನ್ನ ಮಾತಾಡ್ದೆ ಗೊತ್ತಾ? ನಿನ್ ತಂಗಿಗೆ ಸೀಟ್ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತೀಯಾ? ಏನೋ ಮಾಡ್ತೀಯಾ? ಪೊಲೀಸ್ ಹತ್ರ ಹೋಗ್ತೀಯಾ, ಇಲ್ಲ ಎಜುಕೇಶನ್ ಮಿನಿಸ್ಟರ್ ಹತ್ರ ಹೋಗ್ತೀಯಾ? ಯಾರ ಹತ್ರ ಹೋಗ್ತೀಯಾ ಹೇಳು, ನಾನೇ ಫೋನ್ ಮಾಡಿ ಇಲ್ಲ ಕರೆಸ್ತೀನಿ. ಆ
ಹ್ಞೂ ನಾನು ಅಲ್ಲೆಲ್ಲ ಹೋಗೋನಲ್ಲ ಸರ್. ನನಗೆ ನಂದೇ ಅಂತ ಒಂದು ಇದಿದೆ.
ಆ ಏನು ರೌಡಿಸಮ್ಮ? ನಾನೆಂತ ರೌಡಿ ಗೊತ್ತಾ ನಿನಗೆ? ಅದೆಲ್ಲ ಆದ್ಮೇಲೆ ಅಮ್ಮ ಈ ಕಾಲೇಜು ಈ ಕೆಲಸ ಎಲ್ಲ. ಏಯ್, ಇವನ್ನ ಮೂಟೆ ಕಟ್ಟಿ ಆಚೆ ಬಿಸಾಕ್ರೋ.
ಅಯ್ಯಯ್ಯೋ, ಅಷ್ಟೆಲ್ಲ ತೊಂದರೆ ತಗೋಬೇಡಿ ಸರ್. ನಿಮ್ಮ ಹತ್ರ ಪರ್ಸ್ನಲ್ ಆಗಿ 2 ನಿಮಿಷ ಮಾತಾಡಿ ನಾನೇ ಹೊರಟೋಗ್ತೀನಿ.
ಓ ಹಾಗಾ? ಲೇ, ಅವ್ರು ಏನು ಮಾತಾಡ್ಬೇಕಂತೆ, ಅದೇನು ಅಂತ ಕೇಳೋಣ, ನೀವು ಸ್ವಲ್ಪ ಆಚೆ ಇರೋ.
ನೀನು ಸ್ವಲ್ಪ ಹೊರಗಡೆ ಇರಮ್ಮ.
ಅಣ್ಣ,
ಅದೇನೋ ಮಾತಾಡ್ಬೇಕು ಅಂತ ಇದ್ದೆ, ಮಾತಾಡಪ್ಪ.
ನನ್ನ ಹೆಸರು ನಂಜುಂಡ ಅಂತ. ನನಗೆ ಇನ್ನೊಂದು ಹೆಸರಿದೆ. ಹೊರಗಿನ ಜನಕ್ಕೆ <laughs> ನಾನು ಯಾರು ಅಂತ ನಿನಗೆ ಗೊತ್ತಲ್ಲ.
ಹೇಳಲ್ಲ.
ಕೆಲವು ವಿಷಯದಲ್ಲಿ ನಾನು ಬೆಂಕಿ, ಸುಟ್ಟೋಗ್ಬಿಡ್ತೀಯ.
ಬಿಡು ಬಿಡು ಅಣ್ಣ, ಒಂದ್ ಸೀಟ್ ಇಲ್ಲ ಅಣ್ಣ, 100 ಸೀಟ್ ಕೊಡ್ತೀನಿ, ಬೇಕಾದ್ರೆ 1000 ಸೀಟ್ ಕೊಡ್ತೀನಿ. ಈ ಕಾಲೇಜಲ್ಲಿ ನಿಂದು, ಸರಿನಾ? <laughs> ಏನೋ ನಿಂತ ಇದ್ದೀರಾ, ಕೂತ್ಕೊಳ್ಳಿ ಅಣ್ಣ ಪ್ಲೀಸ್.
ಬರ್ತೀನಿ,
ಅಣ್ಣ, ನನ್ನ ಕಾರಲ್ಲಿ ನಿಮ್ಮನ್ನು ಡ್ರಾಪ್ ಮಾಡ್ತೀನಿ ಅಣ್ಣ.
ಪರವಾಗಿಲ್ಲ. ನಿನಗೆ ಸೀಟ್ ಸಿಕ್ತಮ್ಮ?
ನಿಜವಾಗ್ಲೂ thank you ಅಣ್ಣ, thank you. ಹೌದು, ಅವನ ಹತ್ರ ಏನು ಅಂತ ಮಾತಾಡಿದ್ರಿ?
<laughs> ಸತ್ಯ, ಒಂದೇ ಒಂದು ಸತ್ಯ ಹೇಳಿದೆ ಅಷ್ಟೇ. <laughs> ಬಾ ಹೋಗೋಣ.
ಈ ಆಟೋ ಡ್ರೈವರು ನಿಮ್ಗೆ ಅಣ್ಣನಾ ಸರ್?
ಏ ಲೇ, ಅವ್ರ ತಂಗಿಗೆ ಅವ್ರ ಅಣ್ಣ ಕಂಡ್ರು. ಅವ್ರ ತಂಗಿಗೆ ಅಣ್ಣ ಆದ್ರೆ ನನಗೆ ಅಣ್ಣ ಇದ್ದ ಹಾಗೆ, ನನಗೆ ಅಣ್ಣ ಆದ್ರೆ ನಿಮ್ಗೆಲ್ರಿಗೂ ಅಣ್ಣ ಇದ್ದ ಹಾಗೆ, ನಿಮ್ಗೆಲ್ರಿಗೂ ಅಣ್ಣ ಆದ್ರೆ ಇಡೀ ಊರಿಗೆ ಅಣ್ಣ ಇದ್ದ ಹಾಗೆ. ಅಣ್ಣ ಕಂಡ್ರು.